hii ಎಲ್ಲರಿಗೂ Samanya kannadiga YouTube ಚಾನೆಲ್ಗೆ ಅನೇಕ ದಿನಗಳ ನಂತರ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಗುಡಿಸಲ ಬಾಲ್ಯ, ಶಾಲಾ ದಿನಗಳಲ್ಲಿ ವಿಶ್ವ ದಾಖಲೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸಾಲು ಸಾಲು ಶತಕಗಳು, ವರ್ಣರಂಜಿತ ಜೀವನ ಶೈಲಿ, ಮೈದಾನದಲ್ಲಿ ಕಣ್ಣೀರು, ತಂಡದಿಂದ ಗೇಟ್ ಪಾಸ್, ರಾಜಕೀಯ, ಸಿನಿಮಾ, ಸಚಿನ್ ಎಂಬ ಜೀವನದ ಗೆಳೆಯ, ಒಂದಷ್ಟು ವಿವಾದಗಳು. ಇದು ವಿನೋದ್ ಕಾಂಬ್ಳಿ ಎಂಬ ಅಪ್ಪಟ ಪ್ರತಿಭಾನ್ವಿತ ಆಟಗಾರನ ಜೀವನದ ಒಂದು ಲೈಫ್ ಸ್ಟೋರಿ. ವಿನೋದ್ ಕಾಂಬ್ಳಿ ಹುಟ್ಟಿದ್ದು ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಮಾಯನಗರಿ ಮುಂಬೈನ ಇಂದಿರಾನಗರ್ ಎಂಬಲ್ಲಿ ಒಂದು ಸಣ್ಣ ಗುಡಿಸಲಿನಲ್ಲಿ ಜನಿಸಿದರು. ತಂದೆ ಗಣಪತಿ ಒಬ್ಬ ಸಾಮಾನ್ಯ ಮೆಕ್ಯಾನಿಕ್. ಏಳು ಮಕ್ಕಳಲ್ಲಿ ಕೊನೆಯನಾದ ವಿನೋದ್ ಕಾಂಬ್ಳಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಲು ಪ್ರತಿದಿನ ಮುಂಬೈನ ಲೋಕಲ್ ಟ್ರೈನ್ನಲ್ಲಿ ಜನಜಂಗುಳಿಯಲ್ಲಿ ನಡೆದು ಪ್ರಯಾಣ ಬೆಳೆಸಬೇಕಾಗಿತ್ತು. ಶಾಲೆ ದಿನಗಳಲ್ಲಿ ದಾಖಲೆಯ ಜೊತೆಯಾಟ. ಮುಂಬೈನ ಶಾರದಾಶ್ರಮ ಶಾಲೆಯ ಪರವಾಗಿ ಆಡುತ್ತಿದ್ದ ವಿನೋದ್ ಕಾಂಬ್ಳಿ ತನ್ನ ಶಾಲಾ ದಿನಗಳ ಗೆಳೆಯ ಸಚಿನ್ ತೆಂಡೂಲ್ಕರ್ ಜೊತೆಗೂಡಿ ವಿಶ್ವ ದಾಖಲೆಯ ಜೊತೆ ಆಡಿದರು. ಸಚಿನ್ ಮತ್ತು ಕಾಂಬ್ಳೆ ಇಬ್ಬರು ಜೊತೆಗೂಡಿ ಗಳಿಸಿದ್ದು ಬರೋಬ್ಬರಿ ಆರುನೂರ ಅರವತ್ನಾಲ್ಕು ರನ್. ಇದರಲ್ಲೇ ಕಾಂಬ್ಳೆ ಪಾಲು ಮುನ್ನೂರ ನಲವತ್ತೊಂಬತ್ತು ರನ್ ಆಗಿತ್ತು. ಈ ಒಂದು ಇನ್ನಿಂಗ್ಸ್ ಕೋಚ್ ರಮಾಕಾಂತ್ ಅಜ್ರೇಕರ್ ಹುಡುಗರನ್ನು ವಿಶ್ವಮಟ್ಟದಲ್ಲಿ ಪರಿಚಯಿಸಿತು. ಸಚಿನ್ಗಿಂತ ಪ್ರಾಯದಲ್ಲಿ ಎರಡು ವರ್ಷ ಹಿರಿಯನಾದ ಕಾಂಬ್ಳೆಗೆ ಅದೃಷ್ಟ ಮಾತ್ರ ಸುಲಭದಲ್ಲಿ ಕೈಗೆಟುಕಲಿಲ್ಲ. ತೆಂಡೂಲ್ಕರ್ಗೆ ಸಮನಾಗಿ ಬ್ಯಾಟ್ ಬೀಸುತ್ತಿದ್ದ ಕಾಂಬ್ಳೆ ರಣಜಿಗೆ ಕಾಲಿಡುವ ಹೊತ್ತಲ್ಲಿ ಸಚಿನ್ ತೆಂಡೂಲ್ಕರ್ ಭಾರತದ ಪರವಾಗಿ ಆಡಲು ಪಾಕಿಸ್ತಾನ ಪ್ರವಾಸವನ್ನು ಬೆಳೆಸಿಯಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಜನವರಿ ಇಪ್ಪತ್ತೊಂಬತ್ತರಂದು ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಕಾಂಬ್ಳೆ ತನ್ನ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ದ್ವಿಶತಕ ಬಾರಿಸಿದರು. ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ರನ್ ಬಾರಿಸಿ ಬಾರಿಸಿದ ಕಾಂಬ್ಳೆ ಜಿಂಬಾಬ್ವೆ ವಿರುದ್ಧ ಮುಂದಿನ ಪಂದ್ಯದಲ್ಲಿ ಇನ್ನೂರ ಇಪ್ಪತ್ತೇಳು ರನ್ ಬಾರಿಸಿದರು. ಶ್ರೀಲಂಕಾದ ವಿರುದ್ಧ ಮುಂದಿನ ಎರಡು ಪಂದ್ಯಗಳಲ್ಲಿ ನೂರ ಇಪ್ಪತ್ತೈದು ಮತ್ತು ನೂರ ಇಪ್ಪತ್ತು ರನ್ಗಳನ್ನು ಒಡೆದು ವಿಶ್ವ ಕ್ರಿಕೆಟ್ನಲ್ಲಿ ತನ್ನ ಆಗಮನವನ್ನು ಭರ್ಜರಿಯಾಗಿ ಸಾರಿದರು. ಸತತ ಮೂರು ಇನ್ನಿಂಗ್ಸ್ಗಳಲ್ಲಿ ಮೂರು ಶತಕ ಬಾರಿಸಿದ ವಿಶ್ವದ ಏಕೈಕ ಆಟಗಾರ ವಿನೋದ್ ಕಾಂಬ್ಳಿ. ತನ್ನ ಮೊದಲ ಎಂಟು ಟೆಸ್ಟ್ ಇನ್ನಿಂಗ್ಸ್ಗಳಲ್ಲಿ ಎರಡು ದ್ವಿಶತಕ ಬಾರಿಸಿದರು, ಎರಡು ಶತಕಗಳನ್ನು ಬಾರಿಸಿದರು. ಕಾಂಬ್ಳೆ ತನ್ನ ಕ್ರಿಕೆಟ್ ಜೀವನದಲ್ಲಿ ಆಡಿದ್ದು ಕೇವಲ ಹದಿನೇಳು ಟೆಸ್ಟ್ ಮಾತ್ರ. ಕೇವಲ ಹದಿನಾಲ್ಕು ಇನ್ನಿಂಗ್ಸ್ಗಳಲ್ಲಿ ಸಾವಿರ ಟೆಸ್ಟ್ ರನ್ ಗಳಿಸಿದ ವಿನೋದ್ ಕಾಂಬ್ಳಿ ಅತಿ ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ಈ ಸಾಧನೆ ಮಾಡಿದ ಭಾರತೀಯ ಎಂಬ ದಾಖಲೆಯನ್ನು ಬರೆದಿದ್ದರು. ಮೊದಲ ಇನ್ನಿಂಗ್ಸ್ನಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡುತ್ತಿದ್ದ ಕಾಂಬ್ಳೆ ಎರಡನೇ ಇನ್ನಿಂಗ್ಸ್ನಲ್ಲಿ ಮಾತ್ರ ರನ್ ಗಳಿಸಲು ಪರದಾಡುತ್ತಿದ್ದರು. ಇದಕ್ಕೆ ಸಾಕ್ಷಿ ಕಾಂಬ್ಳೆ ಮೊದಲ ಇನ್ನಿಂಗ್ಸ್ನ ಸರಾಸರಿ ಅರವತ್ತೊಂಬತ್ತು ಪಾಯಿಂಟ್ ಒಂದು ಏಳು ಆಗಿತ್ತು ಮತ್ತು ಎರಡನೇ ಇನ್ನಿಂಗ್ಸ್ ಸರಾಸರಿ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಜೀರೋ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಾಕಿಸ್ತಾನದ ವಿರುದ್ಧ ಏಕದಿನ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಕಾಂಬ್ಳೆ ಒಟ್ಟು ನೂರ ನಾಲ್ಕು ಏಕದಿನ ಪಂದ್ಯವಾಡಿದ್ದು, ಆದರೆ ಟೆಸ್ಟ್ನಂತೆ ನಿಗದಿತ ಓವರ್ನಲ್ಲಿ ಬ್ಯಾಟ್ ಬೀಸಲು ಕಾಂಬ್ಳೆಗೆ ಸಾಧ್ಯವಾಗಿರಲಿಲ್ಲ. ಕೇವಲ ಮೂವತ್ತೆರಡು ಪಾಯಿಂಟ್ ಐದು ಒಂಬತ್ತು ಸರಾಸರಿಯಲ್ಲಿ ಎರಡು ಸಾವಿರದ ನಾನೂರ ಎಪ್ಪತ್ತೇಳು ರನ್ ಗಳಿಸಿದರು. ಕಾಂಬ್ಳೆ ಸಿಡಿಸಿದ್ದು ಕೇವಲ ಎರಡು ಏಕದಿನ ಶತಕ ಮಾತ್ರ. ಕಾಂಬ್ಳೆ ಸಚಿನ್ನ ಅದ್ಭುತವಾದ ಗೆಳೆಯ ಕೂಡ ಆಗಿದ್ದ. ಕಾಂಬ್ಳೆ ಗೆಳೆಯ ಸಚಿನ್ ಆಗಾಗಲೇ ಸಾಲು ಸಾಲು ಶತಕಗಳನ್ನು ಬಾರಿಸಿ ವಿಶ್ವ ಕ್ರಿಕೆಟ್ನಲ್ಲಿ ಒಂದು ಅದ್ಭುತವಾದ ದಾಖಲೆಗಳನ್ನು ಕೂಡ ಮಾಡುತ್ತಾ ಬರುತ್ತಿದ್ದರು. ಕೈಕೊಟ್ಟ ಅದೃಷ್ಟ. ಕ್ರಿಕೆಟ್ ಬದುಕಿನ ಆರಂಭದಲ್ಲೇ ಸಾಲು ಸಾಲು ಶತಕ ಬಾರಿಸಿ ವಿಶ್ವ ಕ್ರಿಕೆಟ್ನಲ್ಲಿ ಸದ್ದು ಮಾಡಿದ್ದ ವಿನೋದ್ ಬ್ಯಾಟ್ ನಂತರ ಯಾಕೋ ಮಂಕಾಗಿತ್ತು. ಹನ್ನೆರಡು ಪಂದ್ಯಗಳಲ್ಲಿ ಒಂದು ಸಾವಿರ ರನ್ ಗಡಿ ದಾಟಿದ ಕಾಂಬ್ಳೆ ಮುಂದಿನ ಹದಿನೇಳು ಪಂದ್ಯಗಳಲ್ಲಿ ಗಳಿಸಿದ್ದು ಕೇವಲ ಸಾವಿರದ ಎಂಬತ್ನಾಲ್ಕು ರನ್ ಮಾತ್ರ. ಒಂದೆರಡು ಪಂದ್ಯಗಳಲ್ಲಿ ವೈಫಲ್ಯ ಕಾಂಬ್ಳೆಯನ್ನು ತಂಡದಿಂದ ಹೊರಬೀಳುವಂತೆ ಮಾಡಿತು. ಇದೇ ಸಮಯದಲ್ಲಿ ತಂಡಕ್ಕೆ ಆಯ್ಕೆಯಾದ ಸೌರವ್ ಗಂಗೂಲಿ, ರಾಹುಲ್ ದ್ರಾವಿಡ್ ತಮ್ಮ ಸ್ಥಾನವನ್ನು ಭದ್ರಪಡಿಸಿದ್ದರಿಂದ ಕಾಂಬ್ಳೆಯ ನಂತರ ಟೆಸ್ಟ್ ತಂಡದಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಹೀಗೆ ಪ್ರತಿಭಾನ್ವಿತ ಆಟಗಾರನ ಟೆಸ್ಟ್ ಬದುಕು ಕೇವಲ ಇಪ್ಪತ್ನಾಲ್ಕು ವರ್ಷದಲ್ಲಿ ಅಂತ್ಯವಾಯಿತು. ಎರಡು ಸಾವಿರನೇ ಇಸ್ವಿಯವರೆಗೂ ಭಾರತದ ಏಕದಿನ ತಂಡದ ಸದಸ್ಯನಾಗಿದ್ದ ಕಾಂಬ್ಳೆ ಶ್ರೀಲಂಕಾ ವಿರುದ್ಧ ಕೊನೆಯ ಪಂದ್ಯವಾಡಿದರು. ಆದರೆ ಕಾಂಬ್ಳೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಘೋಷಣೆ ಮಾಡಿದ್ದು ಬರೋಬ್ಬರಿ ಹನ್ನೊಂದು ವರ್ಷಗಳ ನಂತರ. ಅಂದರೆ ವಿಶ್ವಕಪ್ ಭಾರತ ವಿಶ್ವಕಪ್ ವಿಜೇತವಾಗಿದ್ದ ವರ್ಷವೇ ಅವರು ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯವನ್ನು ಹೇಳಿದರು. ಸಾವಿರದ ಒಂಬೈನೂರ ತೊಂಬತ್ತಾರರ ವಿಶ್ವಕಪ್ ಸೆಮಿ ಫೈನಲ್ನಲ್ಲಿ ಕೋಲ್ಕತ್ತಾದ ಈಡನ್ ಗಾರ್ಡನ್ ಮೈದಾನದಲ್ಲಿ ಆತಿಥೇಯ ಭಾರತ ಮತ್ತು ಶ್ರೀಲಂಕಾರ ನಡುವಿನ ಸೆಣಸಾಟದಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಲಂಕಾ ಎಂಟು ವಿಕೆಟ್ ನಷ್ಟಕ್ಕೆ ಇನ್ನೂರ ಐವತ್ತೊಂದು ರನ್ ಗಳಿಸಿತು. ಈ ಗುರಿ ಬೆನ್ನಟ್ಟಿದ ಭಾರತ ಕೇವಲ ನೂರಿಪ್ಪತ್ತು ರನ್ ಗಳಿಗೆ ಎಂಟು ವಿಕೆಟ್ ಕಳೆದುಕೊಂಡಿತು. ಕಾಂಬ್ಳೆ ಹತ್ತು ರನ್ ಗಳಿಸಿ ಆಡುತ್ತಿದ್ದರು. ಭಾರತದ ಸೋಲನ್ನು ಬೇಸರದಿಂದ ನೋಡಿದ ಅಭಿಮಾನಿಗಳು ಮೈದಾನಕ್ಕೆ ಬಾಟಲುಗಳನ್ನು ಎಸೆದು ಮತ್ತು ಮೈದಾನಕ್ಕೆ ಇಳಿದು ಪ್ರತಿಭಟನೆ ನಡೆಸಿದರು. ಇದರಿಂದಾಗಿ ಪಂದ್ಯಕ್ಕೆ ಅಡ್ಡಿಯಾದಾಗ ಮ್ಯಾಚ್ ರೆಫ್ರಿ ಶ್ರೀಲಂಕಾ ವಿಜಯ್ ಎಂದು ಘೋಷಿಸಿದರು. ಇದರಿಂದ ಬೇಸರಗೊಂಡ ಕಾಂಬ್ಳೆ ಕಣ್ಣೀರು ಹಾಕಿಕೊಂಡು ಮೈದಾನದಿಂದ ಹೊರ ನಡೆದು ದೊಡ್ಡ ಸುದ್ದಿಯಾದರು. ವೈವಾಹಿಕ ಬದುಕು. ಕ್ರಿಕೆಟ್ ಆಟದಂತೆ ಕಾಂಬ್ಳೆ ವೈವಾಹಿಕ ಜೀವನದಲ್ಲಿ ಏಳು ಬೀಳು ಕಂಡರು. ಪುಣೆಯಲ್ಲಿ ಬ್ಲೂ ಡೈಮಂಡ್ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ನಿಯೋಲಾ ಲಿವಿಸ್ ಅವರನ್ನು ಕಾಂಬ್ಳೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮದುವೆಯಾದರು. ಇವರಿಬ್ಬರ ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡಿ ನಿಯೋಲಾಗೆ ವಿಚ್ಛೇದನವನ್ನು ನೀಡಿ ಫ್ಯಾಷನ್ ಮಾಡೆಲ್ ಆಗಿದ್ದ ಆಂಡ್ರಿಯಾ ಎ ವೈಟ್ ಅವರನ್ನು ವಿವಾಹವಾದರು. ನಂತರ ಕಾಂಬ್ಳೆ ಕ್ರೈಸ್ತ ಧರ್ಮಕ್ಕೆ ಸೇರ್ಪಡೆಯಾದರು. ಸಿನಿಮಾ ನಟನೆ. ಕ್ರಿಕೆಟ್ನಿಂದ ದೂರವಾದ ನಂತರ ಕಾಂಬ್ಳೆ ಬಾಲಿವುಡ್ನ ಪ್ರವೇಶ ಮಾಡಿದರು. ಎರಡು ಸಾವಿರದ ಎರಡರಲ್ಲಿ ಸಂಜಯ್ ದತ್ ಅಭಿನಯದ ಅನರ್ಥ ಚಿತ್ರದಲ್ಲಿ ನಟಿಸಿದರು. ನಂತರ ಎರಡು ಸಾವಿರದ ಒಂಬತ್ತರ ಫಲ್ ಫಲ್ ದಿಲ್ ಕೆ ಸಾಥ್ ಚಿತ್ರದಲ್ಲಿ ನಟಿಸಿದರು. ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡ ಚಿತ್ರಕ್ಕೆ ಕಾಲಿಟ್ಟ ಕಾಂಬ್ಳೆ ಬೆತ್ತೆ ನೆಗೆರೆ ಎಂಬ ಚಿತ್ರದಲ್ಲಿ ನಟಿಸಿದೆ. ಡಿಡಿ ಚಾನೆಲ್ನಲ್ಲಿ ಮಿಸ್ ಇಂಡಿಯಾ ಧಾರಾವಾಹಿಯಲ್ಲಿ ನಟಿಸಿದರು. ವಿನೋದ್ ಕಾಂಬ್ಳೆ ಬಿಗ್ ಬಾಸ್ ಸ್ಪರ್ಧಿ ಕೂಡ ಆಗಿದ್ದರು. ರಾಜಕೀಯ ಪ್ರವೇಶ. ರಾಜಕೀಯ ಕ್ಷೇತ್ರದಲ್ಲೂ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ಕಾಂಬ್ಳೆ ಎರಡು ಸಾವಿರದ ಒಂಬತ್ತರಲ್ಲಿ ಲೋಕ್ ಭಾರತ್ ಪಕ್ಷ ಸೇರಿ ಮುಂಬೈನ ವಿಕ್ರೋಲಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದರು. ಆದರೆ ಕಾಂಬ್ಳೆಗೆ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಬೇಕಾಗಿತ್ತು. ಸಚಿನ್ನ ಗೆಳೆತನ. ಶಾಲಾ ದಿನಗಳಿಂದ ಒಟ್ಟಿಗೆ ಕ್ರಿಕೆಟ್ ಆಡುತ್ತಿದ್ದ ಸಚಿನ್ ತೆಂಡೂಲ್ಕರ್ ಜೊತೆಗೆ ಕಾಂಬ್ಳೆಗೆ ವಿಶೇಷ ಗೆಳೆತನವಿತ್ತು. ಕೆಲವು ಒಂದು ವರ್ಷಗಳ ಅಂತರದಲ್ಲಿ ಟೀಂ ಇಂಡಿಯಾಗೆ ಸೇರಿದ ಇಬ್ಬರು ಅಲ್ಲೂ ಒಟ್ಟಿಗೆ ಆಡಿದರು. ಆದರೆ ಕಾಂಬ್ಳೆ ತಂಡದಿಂದ ಹೊರಬಿದ್ದ ನಂತರ ಇಬ್ಬರ ಗೆಳೆತನದಲ್ಲಿ ಬಿರುಕು ಮೂಡಿತು. ಖಾಸಗಿ ವಾಹಿನಿಯ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಕಾಂಬ್ಳೆ, ನಾನು ತಂಡದಿಂದ ಹೊರ ಬೀಳುವ ಸಂದರ್ಭದಲ್ಲಿ ಸಚಿನ್ ಯಾವ ರೀತಿ ಸಹಾಯವನ್ನು ಮಾಡಿರಲಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಆದರೆ ಸಚಿನ್ ತೆಂಡೂಲ್ಕರ್ ಮಾತ್ರ ಕಾಂಬ್ಳೆ ವಿಚಾರದಲ್ಲಿ ಎಲ್ಲೂ ತುಟಿ ಬಿಚ್ಚಿರಲಿಲ್ಲ. ತಮ್ಮ ಕ್ರಿಕೆಟ್ ವಿದಾಯದ ಭಾಷಣದಲ್ಲಿ ಎಲ್ಲರ ಹೆಸರು ಹೇಳಿದರು. ಬಾಲ್ಯದ ಗೆಳೆಯ ಕಾಂಬ್ಳೆ ಹೆಸರನ್ನು ಮಾತ್ರ ಸಚಿನ್ ಹೇಳಿಲ್ಲ ಎಂದು ವಿನೋದ್ ಕಾಂಬ್ಳೆ ಅವರು ಬೇಸರವನ್ನು ವ್ಯಕ್ತಪಡಿಸಿದರು. ಫ್ರೆಂಡ್ಸ್, ಇವರ ಜೀವನದಲ್ಲಿ ಏನೋ ಆಗಿರಬಹುದು, ಆದರೆ ವಿನೋದ್ ಕಾಂಬ್ಳಿ ಅವರು ತೆಗೆದುಕೊಂಡ ಎರಡು ತಪ್ಪು ನಿರ್ಧಾರಗಳಿಂದ ಅವರು ತಮ್ಮ ಕ್ರಿಕೆಟ್ ಜೀವನದಿಂದ ನಿವೃತ್ತಿಯನ್ನು ಘೋಷಿಸಬೇಕಾಗಿತ್ತು. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನೆಲ್ಗೆ ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಎಂದು ನಿಮಗೆ ನಾನು ಕೇಳಿಕೊಳ್ಳುತ್ತಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್.